ನಮಸ್ಕಾರ ಸರ್ ತುಂಬ ಸಂತೋಷ ಆಯಿತು ನಿಮ್ಮ ಆಫೀಸಿಗೆ ನಾನು ಬಂದು ಥ್ಯಾಂಕ್ ಯು ಫಾರ್ ವಿಸಿಟಿಂಗ್ ಏಯ್ ಥ್ಯಾಂಕ್ ಯು ಸರ್ ಏನಂದರೆ ನನಗೂ ಕೂಡ ಕಲ್ಪನೆ ಇರಲಿಲ್ಲ ಇಷ್ಟು ಬೇಗ ಇದನ್ನು ರಿಸಾಲ್ವ್ ಆಗುತ್ತೆ ಇಷ್ಟು ಬೇಗ ನೀವು ಅದು ಕೂಡ ಏನು ನಮ್ಮನ್ನು ಸೈಬರ್ ಇದರಲ್ಲಿ ಸಿಕ್ ನಿಮಗೆಲ್ಲ ಗೊತ್ತಿರೋಂಗೆ ಫಸ್ಟ್ ವಿಷಯ ಬಿಡ್ತೀನಿ ಒಂದು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಮುಂಚೆ ನಮ್ಮ ಮಿಸ್ಸಸ್ಗೆ ಒಂದು ನಮ್ಮ ಫೋನ್ ಬಂತು ಅದು ಏನಂದರೆ ನೀವು ಯಾವ್ದಾರ ಏನೋ ಏನಾರ ಐಟಮ್ನ ನೀವು ಇದು ಮಾಡಿದ್ದೀರಾ ಅಂತ ಆರ್ಡ್ರ್ ಮಾಡಿದ್ದೀರಾ ಅಂತ ಅಬ್ವಿಯಸ್ಲಿ ಮಾಡಿದರೆ ಹೂ ಅಂತಾರೆ ಇಲ್ಲಾಂದರೆ ಕಟ್ ಮಾಡ್ಬಿಡ್ತಾರೆ ಇವ್ರು ಹೌದು ಮಾಡಿದ್ದೀವಿ ಕೂಡಲೇ ಅವರು ಫೋನ್ ಮಾಡಿ ಆ್ಯಕ್ಚುಲಿ ನೋಡಿ ಈ ನಂಬರ್ ಈ ನಂಬರ್ಗೆ ಒಂದು ಫೋನ್ ಮಾಡಿ ಅವ್ರು ನಿಮ್ಮ ಅಡ್ರೆಸ್ ಹುಡುಕ್ತೀನೇ ಅಂದರು ಅದರಲ್ಲಿ ಸ್ಟಾರು ಹ್ಯಾಶ್ ಟ್ಯಾಗು ಅದೆಲ್ಲ ಇತ್ತು ಇಲ್ಲೇ ಪ್ರಾಬ್ಲಮ್ ಇರೋದು ಈ ಸ್ಟಾರು ಇದ್ದಾಗ ಏನಾಗುತ್ತೆ ಅದನ್ನ ಮಾಡಿದ ಕೂಡಲೇ ಅವರು ವಾಟ್ಸಪ್ನ ಹ್ಯಾಕ್ ಮಾಡ್ಕೊಂಡ್ಬಿಟ್ಟು ಕಾಲ್ ಫಾರ್ವರ್ಡಿಂಗ್ನ ಇದು ಮಾಡ್ಕೊಂಡ್ಬಿಡ್ತಾರೆ ಅಲ್ಲಿಂದ ನಮಗೆ ನಮಗೆ ಗೊತ್ತಿರೋರಿಗೆಲ್ಲ ವಾಟ್ಸಪ್ ಮೆಸೇಜ್ ಹೋಗ್ತಿದೆ ಅವರು ಫೋನ್ ಮಾಡಿದ್ರೆ ನಮಗೆ ಫೋನ್ ಸಿಗ್ತಾ ಇಲ್ಲ ದುಡ್ಡು ಡಿಮ್ಯಾಂಡ್ ಮಾಡೋಕ್ಕೆ ಶುರು ಮಾಡಿದ್ರು ಗೊತ್ತಿಲ್ಲದೆ ತುಂಬ ಜನ ಹಾಕ್ಬಿಟ್ಟಿದ್ರು ಬಟ್ ಅದರಲ್ಲಿ ನಮಗೆ ಸಾರ್ ಹೇಳಿದ್ದ ಒನ್ ಅವರ್ ಗೋಲ್ಡನ್ ಪೀರಿಯಡ್ ಅಂತಿರುತ್ತೆ ಅಷ್ಟು ಒಳಗಡೆ ನಾವು ಕಂಪ್ಲೇಂಟ್ ಮಾಡಿದ್ರೆ ಆದಷ್ಟು ಬೇಗ ನಾವು ಹಿಡಿತೀವಿ ಅಂತ ಹೇಳಿದ್ರು ನಿಮ್ದು ಫಸ್ಟ್ ರಿಯಾಕ್ಷನ್ ಹೇಗಿತ್ತು ನಿಮ್ಗೆ ಗೊತ್ತಾಯ್ತು ನಿಮ್ ಹ್ಯಾಕ್ ಆಗಿದೆ ಅಲ್ಲ ಇಮಿಡಿಯೇಟ್ ಆಗಿ ನಾವು ಲೈವ್ ಮಾಡಿದ್ವಿ ಗೊತ್ತಾಗ್ತಿದ್ದಂಗೆ ಲೈವ್ ಮಾಡಿದ್ವಿ ಲೈವ್ ಮಾಡಿದಾಗ ಅಷ್ಟು ಜನ ನೋಡ್ತಾರೆ ತೊಂದರೆ ಆಗಲ್ಲ ಬಟ್ ಬೇರೆ ಏನಂದ್ರೆ ಇಮಿಡಿಯೇಟ್ ಆಗಿ ಕಂಪ್ಲೇಂಟ್ ಕೊಡ್ಬೇಕು ನಿಮ್ ಕಡೆಯಿಂದ ಆಗಿರ್ತಕ್ಕಂಥ ಇಮಿಡಿಯೇಟ್ ಪೊಲೀಸರಿಗೆ ಇನ್ಫಾರ್ಮ್ ಮಾಡೋದು ಮತ್ತೆ ಬ್ಯಾಂಕಿಗೆ ಇನ್ಫಾರ್ಮ್ ಹೌದು ಬ್ಯಾಂಕಿಗೆ ನೀವು ಇನ್ಫಾರ್ಮ್ ಮಾಡಿದ್ರೆ ಬ್ಯಾಂಕ್ ಏನ್ ಮಾಡುತ್ತೆ ಅಕೌಂಟ್ ಮಾಡಿ ಟ್ರಾನ್ಸಾಕ್ಷನ್ ಆಗದಂತೆ ನೋಡ್ಕೊಂಡು ಹೌದೌದು ಇನ್ಫಾರ್ಮ್ ಮಾಡಿದಾಗ ನಾವು ನಮ್ಮ ಕಡೆಯಿಂದ ಒನ್ ನೈನ್ ತ್ರೀ ನೈನ್ ತ್ರೀ ಸೈಬರ್ ಕ್ರೈಮ್ ಹೆಲ್ಪ್ ಲೈನ್ ಆ ಹೆಲ್ಪ್ಲೈನ್ ಗೆ ಫೋನ್ ಮಾಡಿ ಎಲ್ಲ ಡೀಟೇಲ್ಸ್ ಕೊಟ್ಟರೆ ಅಲ್ಲಿ ಬ್ಯಾಂಕ್ ಅಕೌಂಟ್ ಫ್ರೀಸ್ ಮಾಡ್ತಾರೆ ದಟ್ ಮನಿ ಫ್ಲೋ ಅಟ್ ಲೀಸ್ಟ್ ಕಟ್ ಆಗ್ಬಹುದು ಹೌದು ದಟ್ ಈಸ್ ದಟ್ ವಾಸ್ ವೆರಿ ಇಂಪಾರ್ಟೆಂಟ್ ಇನ್ನೊಂದು ಏನ್ ಗೊತ್ತಾ ಇಂಪಾರ್ಟೆಂಟ್ ಅವ್ರು ಫೋನ್ ಮಾಡಿದಾಗ ನಮಗೆ ನಂಬಿಸ್ತಾರೆ ಸೊ ಯಾವುದೋ ಒಂದು ಸೈಕೊಲಜಿಕಲ್ ಆಸ್ಪೆಕ್ಟ್ಸ್ ನಲ್ಲಿ ನಾವೇನೋ ಫಾರ್ ಎಕ್ಸಾಂಪಲ್ ನೀವು ಹೇಳಿದಾಗ ಈಗ ಲೇಡೀಸ್ ಇದ್ರೆ ಆನ್ಲೈನ್ ಶಾಪಿಂಗ್ ಮಾಡಿರ್ತಾರೆ ಇದು ಮಾಡಿರ್ತಾರೆ ಏನೋ ಡೆಲಿವರಿ ಬಂದಿದೆ ಅಥವಾ ಯಾರಾದರೂ ಯಂಗ್ ಪ್ರೊಫೆಷನಲ್ಸ್ ಇದ್ರೆ ನೀವೇನೋ ಜಾಬ್ಗೆ ಅಪ್ಲೈ ಮಾಡಿದಿರಾ ಮಾಡಿದೀರಾ ಮಾತಾಡಿದಾಗ ನಂಬಿಸ್ತಾರೆ ಅವ್ರು ಏನು ಅರ್ಥ ಮಾಡ್ಕೋಬೇಕಂದ್ರೆ ಯಾವುದಾದ್ರು ಒಂದು ನಿಮ್ಮ ವಿ ವಾಂಟ್ ಟು ಕನ್ವೇಸ್ ಇಂಥ ಟ್ರ್ಯಾಪ್ಗಳಿಗೆ ಬಲಿಯಾಗ್ತದೆ ಕರೆಕ್ಟ್ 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 ಅದೇ ಅದೇ ನೋಡಿ ನಮಗೂ ಗೊತ್ತಿರಲ್ಲ ಎಲ್ಲರೂ ನಾನು ಬುದ್ಧಿವಂತ ಆದರೂ ನಾವೇ ದಡ್ರಾಗ್ಬಿಟ್ಟಿದ್ದೀವಿ ಯಾಕಂದ್ರೆ ಅಷ್ಟು ಬುದ್ಧಿವಂತ ಇರ್ತಾರೆ ಇದರಲ್ಲಿ ಸೊ ಸಮ್ ಟೈಮ್ ಏನಾಗುತ್ತೆ ಆ ಎಕ್ಸೈಟ್ಮೆಂಟಲ್ಲಿ ಗೊತ್ತಾಗಲ್ಲ ರೆಗ್ಯುಲರಾಗಿ ಈ ಥರ ಫೋನ್ ಬರ್ತಿರುತ್ತೆ ಏ ಬಂದಿದ್ದಾರೆ ಫೋನ್ ಮಾಡಿ ಲಗೇಜ್ ಬರೋ ಏನೋ ಐಟಮ್ಸ್ ಬರುತ್ತೆ ಅಂತಾರಲ್ಲ ಅದೇ ಥರ ಈ ನಂಬರ್ ಅಂದ್ಕೊಂಬಿಟಲ್ಲ ಹ್ಯಾಶ್ ಟ್ಯಾಗು ಈ ಏನೋ ಈ ಸ್ಟಾರು ಇದೆಲ್ಲ ಇರೋದಿದೆಲ್ಲ ತುಂಬ ಇಂಪಾರ್ಟೆಂಟ್ ಅದು ಇದೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ ಈ ಥರದ್ದು ಯಾವುದೇ ನಂಬರ್ಗಾಗಲಿ ಆಮೇಲೆ ಓ ಟಿ ಪಿ ಆಗಲಿ ಯಾರಿಗಾರ ಕೊಡೋದು ಇದರಲ್ಲಿ ಸ್ವಲ್ಪ ಲಿಂಕ್ಸ್ ಮೇಲೆ ಕ್ಲಿಕ್ ಮಾಡೋದು ಹಾಂ ಕ್ಲಿಕ್ ಮಾಡೋದು ಆಮೇಲೆ ಏನಂದರೆ ನಿಮಗೆ ಗೊತ್ತೂ ಆಗಲ್ಲ ಯಾಕಂದರೆ ಅವ್ರು ಟ್ರೈ ಮಾಡ್ತಿರ್ತಾರೆ ನಿಮ್ಮ ನಂಬರ್ ಸಿಗ್ತಿರಲ್ಲ ನಿಮ್ಗೆ ಯಾರು ಟ್ರೈ ಮಾಡಿ ಹೇಳೋದಕ್ಕೂ ಗೊತ್ತಾಗಲ್ಲ ಯಾರು ಹ್ಯಾಕ್ ಆಗಿದೆ ಅಂತ ಗೊತ್ತೂ ಆಗಲ್ಲ ಹೆಲ್ಪ್ ಮಾಡಲಿಕ್ಕೆ ಫೋನ್ ಮಾಡಿ ಫೋನ್ ಮಾಡಿದ್ರು ಫೋನ್ ಸಿಗಲ್ಲ ಅವಾಗ ಅಕ್ಕಪಕ್ಕದಲ್ಲಿರೋ ಫೋನ್ ಮಾಡಿ ಎಚ್ಚರಿಕೆ ಕೊಡಬೇಕು ಅದು ನಮ್ಗೆ ಒಳ್ಳೇದಾಯಿತು ಯಾರೋ ಬೇರೆ ನಂಬರಿಗೆ ಫೋನ್ ಮಾಡಿ ಹೇಳಿದ್ದಕ್ಕೆ ನಮಗೆ ಗೊತ್ತಾಯಿತು ಸೊ ಇಮಿಡಿಯೇಟಾಗಿ ಲೈವ್ ಮಾಡಿದ್ವಿ ಏನಂದರೆ ಬರೀ ನೆಗೆಟಿವ್ ನ್ಯೂಸ್ ನೋಡಿ ನೋಡಿ ನೆಗೆಟಿವ್ ನಮ್ಗೆ ಅಟ್ರಾಕ್ಸ್ ಅಂತಾರಲ್ಲ ಆ ಥರ ಅದು ಜಾಸ್ತಿ ಅಟ್ರಾಕ್ಟ್ ಆಗುತ್ತೆ ಅದನ್ನೇ ರಿಕ್ವೆಸ್ಟ್ ಮಾಡ್ತಾ ಇದ್ದೆ ದಯವಿಟ್ಟು ಇದಕ್ಕೆ ಪಬ್ಲಿಸಿಟಿ ಬೇಕು ಪಾಸಿಟಿವ್ ನ್ಯೂಸ್ಗೆ ಈ ಥರ ರಿಸಾಲ್ವ್ ಆಗ್ತಿರೋದು ನೀವು ಹಿಡಿದಿರೋದು ಆಮೇಲೆ ಹೋಗಿ ನಿಮ್ಮ ಪ್ರಶಂಸನೀಯ ಅಂತ ಯಾಕೆ ಹೇಳಿದೆ ಅಂದರೆ ಅವರಿಂದ ಬಿಹಾರು ಅಲ್ಲಿಂದ ಬಾಂಬೆನೋ ಡೆಲ್ಲಿನೋ ಅಲ್ಲಿಗೆಲ್ಲ ಹೋಗಿ ವಿತ್ ಇನ್ ಒನ್ ವೀಕ್ ನೀವು ಕ್ಯಾಚ್ ಮಾಡಿದ್ರೆ ಅಂದ್ರೆ ಬಹಳ ಆಶ್ಚರ್ಯ ನಮ್ಮ ಅಕೌಂಟ್ ವಾಪಸ್ ದುಡ್ಡು ಬಂತು ಆಮೇಲೆ ಎಲ್ಲರೂ ಅನ್ಕೊಂತಾರೆ ಅವ್ರ ಸೆಲೆಬ್ರಿಟಿ ಅವ್ರಿಗೆ ಮಾಡ್ಬಿಡ್ತಾರೆ ಹಂಗಲ್ಲ ಆಕ್ಚುಲಿ ನೋಡಿ ನಾಲ್ಕು ಕೇಸ್ ಪತ್ತೆ ಆಗಿದೆ ಅಂತ ಅದರಿಂದ ನೀವೊಬ್ ಯಾರ ಚುರುಕಾಗಿ ಕಂಪ್ಲೇಂಟ್ ಕೊಟ್ಟು ಇನ್ನೊಂದು ಹತ್ತು ಜನಕ್ಕೆ ಹೆಲ್ಪ್ ಆಗುತ್ತೆ ಅದನ್ನೇ ಹೇಳೋದಕ್ಕೆ ಇಷ್ಟಪಡ್ತೀನಿ ಅದಕ್ಕೋಸ್ಕರ ಅಷ್ಟೇ ಹೊರತು ಆಕ್ಚುಲಿ ಪಬ್ಲಿಸಿಟಿ ಬೇಕಿದಕ್ಕೆ ನೀವೆಲ್ಲ ಇದನ್ನ ಶೇರ್ ಮಾಡಬೇಕು ಕ್ರೈಮ್ ತಪ್ಪುತ್ತೆ ಹೌದು ಇದರಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ ಯಾವ್ಯಾವ ಪಬ್ಲಿಸಿಟಿ ಮಾಡ್ತೀವಿ ಯಾವ್ಯಾವ ಶೇರ್ ಮಾಡ್ತೀವಿ ಇಂಥ ವಿಷಯಗಳನ್ನ ಹೆಚ್ಚೆಚ್ಚು ಶೇರ್ ಮಾಡಿ ಒಂದು ನಂಬರ್ ಮಿಸ್ ಮಾಡಿದೆ ನೀವು ಮೊಬೈಲ್ ಇಟ್ಕೊಂಡಿದ್ದೀರಾ ಅಂದರೆ ಈ ನಂಬರ್ ಒಂದು ಜಾಪೇಟ್ಕೊಳ್ಳಿ ಒನ್ ನೈನ್ ತ್ರೀ ಝೀರೋ ಇದು ಸೈಬರ್ ಕ್ರೈಮ್ಗೆ ಡೈರೆಕ್ಟಾಗಿ ನೀವು ಕಂಪ್ಲೇಂಟ್ ಮಾಡೋ ನಂಬರ್ ಇದು ಎನಿ ಪ್ರಾಬ್ಲಮ್ ಆದರೆ ಸೈಬರ್ ಇದರಲ್ಲಿ ನೀವು ಒನ್ ನೈನ್ ತ್ರೀ ಝೀರೋ ಫೋನ್ ಮಾಡಿ ಎಲ್ಲ ರೀತಿ ನಿಮಗೆ ಪೊಲೀಸಿನಿಂದ ಸಹಾಯ ಸಿಗುತ್ತೆ ಥ್ಯಾಂಕ್ ಯು